ಕ್ಷೌರವಾದ ಮೇಲೆ ಸ್ನಾನ ಮಾಡಬೇಕಲ್ಲ, ಅದು ತಾನೇ ಯಾಕೆ ಎಂದು ತಿಳಿದುಕೊಳ್ಳುತ್ತಿದ್ದರು ರಮಣರು. ಅಷ್ಟರಲ್ಲಿ ಆ ಅರುಣಾಚಲೇಶ್ವರನ ಕೃಪೆಯಂತೆ ಜೋರಾಗಿ ಮಳೆ ಬರಲು ಶುರುವಾಯಿತು. ರಮಣರು ಪೂರ್ತಿಯಾಗಿ ನೆಂದು ಅದೇ ದೇವಾಲಯದ ಸಾವಿರ ಕಂಬಗಳ ಮಂಟಪದಲ್ಲಿ ಧ್ಯಾನಕ್ಕೆ ಕುಳಿತು ಪರಮಾನಂದದಲ್ಲಿ ಮುಳುಗಿ ಹೋಗ್ತಾರೆ. ಜ್ಞಾನಿಯ ಪಾಲಿಗೆ ಜಗತ್ತಿನ ಅಸ್ತಿತ್ವವೇನಿದ್ದರೂ ತೋರಿಕೆಯದ್ದೇ ಹೊರತು ಸತ್ಯವಲ್ಲ. ಧ್ಯಾನದಲ್ಲಿ ಕುಳಿತ ರಮಣರು ಮೂರು ದಿನ ಊಟನೇ ಮಾಡೋದಿಲ್ಲ. ಅಲ್ಲೇ ರಮಣರನ್ನು ನೋಡಿದ ಮೌನಿಸ್ವಾಮಿ ಎಂಬುವರು ದೇವಸ್ಥಾನದಲ್ಲಿ ಸೇವೆ ಮಾಡ್ತಿದ್ದ ಪಳನಿಸ್ವಾಮಿ ಅನ್ನೋರ್ನ ಕರೆದು ಹುಡುಗನಿಗೇನಾದ್ರೂ ಸ್ವಲ್ಪ ಆಹಾರ ಕೊಡು ಎಂದು ಸನ್ನೆ ಮಾಡಿ ತಿಳಿಸ್ತಾರೆ. ಪಳನಿಸ್ವಾಮಿ ತಂಗಳನ್ನಕ್ಕೆ ಸ್ವಲ್ಪ ಉಪ್ಪು ದುರಿಸ್ಕೊಂಡು ಬಂದು ರಮಣರಿಗೆ ತಂದು ಕೊಡ್ತಾನೆ. ಇದೇ ರಮಣರಿಗೆ ಆ ಅರುಣಾಚಲ ಶಿವ ಅನುಗ್ರಹಿಸಿದ ಪ್ರಥಮ ಭಿಕ್ಷೆ ಅಂತಾನೆ ಹೇಳಬೇಕು. ಇಲ್ಲಿಯವರೆಗೆ ರಮಣರ ಜೀವನದ ಒಂದು ಹಂತ ಅದು ಭಗವದ್ ಅನ್ವೇಷಣೆಗೆ ಬಳಕೆಯಾಯಿತು. ಇನ್ನು ಮುಂದೆ ಎಲ್ಲವನ್ನು ತೊರೆದು ಆತ್ಮಾನುಭವದ ಆನಂದದಲ್ಲಿ ಲೀನವಾಗಿ ಉಳಿದು ಬಿಡುವ ಕಾಲ ಶುರುವಾಗಲಿದೆ.